ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಆಷಾಢ ಮಾಸದ ಮೊದಲನೇ ಮಂಗಳವಾರದ್ದು ಪೂಜೆ ಯಾವ ರೀತಿ ಮಾಡಿದ್ದೀನಿ ಇವತ್ತಿನ ದಿನ ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎರಡು ರೆಸಿಪಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬೆಳಗ್ಗೆನೇ ಮನೆ ಮುಂದೆ ಎಲ್ಲ ತೊಳೆದು ರಂಗೋಲಿನೂ ಕೂಡ ಹಾಕಿದ್ದೀನಿ. ಇವತ್ತು ಚುಕ್ಕೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಯಾಕೆಂದರೆ ನಾನು ಫ್ರೀ ಹ್ಯಾಂಡ್ ರಂಗೋಲಿನೇ ಜಾಸ್ತಿ ಹಾಕೋದು. ಈ ನಡುವೆ ಯಾಕೋ ಚುಕ್ಕೆ ರಂಗೋಲಿ ಹಾಕಬೇಕು ಅಂತ ಇಷ್ಟ ಆಗುತ್ತೆ. ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರುವಾಗ ನೋಡ್ತಾ ಇರ್ತೀನಲ್ವ, ಹಾಗಾಗಿ ಇವತ್ತು ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು. ಯಾವ ರೀತಿ ಇದೆ ನೋಡಿದ್ರಲ್ಲ ನೀವು, ಕಮೆಂಟ್ ಮಾಡಿ ಚೆನ್ನಾಗಿದೆಯಾ ಚುಕ್ಕೆ ರಂಗೋಲಿ ಅಂತ ಅಂದ್ಬಿಟ್ಟು. ನನಗೆ ಚುಕ್ಕೆ ರಂಗೋಲಿ ಅಷ್ಟೊಂದು ಬರಲ್ಲ, ಮೊದಲೆಲ್ಲ ತುಂಬ ಅದೇ ಹಾಕ್ತಾಯಿದ್ದಿದ್ದು. ಬಟ್ ಈ ನಡುವೆ ಎಲ್ಲ ಇವಾಗ ಯೂಟ್ಯೂಬಲ್ಲಿ ತುಂಬಾ ಫ್ರೀ ಹ್ಯಾಂಡ್ ರಂಗೋಲೀಸ್ ಎಲ್ಲ ನೋಡಿ ನೋಡಿ ಇದೇ ಈಸಿ ಅಲ್ವಾ, ಬೇಗ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಆ ಥರದ್ದೇ ಜಾಸ್ತಿ ಕಲ್ತ್ಕೊಂಡ್ಬಿಟ್ಟೆ. ಚುಕ್ಕೆ ರಂಗೋಲಿಗಳೆಲ್ಲ ಮರೆತೇ ಹೋಗ್ಬಿಟ್ಟೆ. ಹಾಗಾಗಿ ಇವಾಗ ಮತ್ತೆ ಚುಕ್ಕೆ ರಂಗೋಲಿ ಮೇಲೆ ತುಂಬ ಇಂಟ್ರೆಸ್ಟ್ ಬಂದುಬಿಟ್ಟಿದೆ, ಆ ಥರದ್ದು ಹಾಕೋಣ ಅಂತಂದ್ಬಿಟ್ಟು. ಡೈಲಿನೂ ಅಷ್ಟೇ, ನಾಳೆ ಯಾವುದು ರಂಗೋಲಿ ಹಾಕೋಣ ಅಂತಂದ್ಬಿಟ್ಟು ಹಿಂದಿನ ದಿನವೇ ನಾನು ಈ ರೀತಿದು ಹಾಕೋಣ, ಈ ರೀತಿ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಳ್ತೀನಿ. ನನಗೆ ಒಟ್ಟಿನಲ್ಲಿ ಡೈಲಿ ಒಂದೊಂದು ರಂಗೋಲಿ ಹಾಕಿರಬೇಕು. ರಿಪೀಟೆಡ್ ಅಂತೂ ಅದು ಇರೋದೇ ಇಲ್ಲ. ಆದರೆ ಮರ್ತೇ ಹೋಗ್ಬಿಟ್ಟಿರುತ್ತೆ. ಇವತ್ತು ಹಾಕಿರೋ ರಂಗೋಲಿನ ಎಷ್ಟೋ ದಿನಕ್ಕೆ ಮರ್ತೇ ಹೋಗ್ಬಿಟ್ಟಿರ್ತೀನಿ. ಒಟ್ಟಿನಲ್ಲಿ ಎಲ್ಲ ಹೊಸ ರಂಗೋಲಿನೇ ಹಾಕೋದು ನಾನು ಡೈಲಿನೂ. ಡೈಲಿ ಒಂದೊಂದು ರಂಗೋಲಿ ಹಾಕಬೇಕು ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ನಾನು ಫೋನಲ್ಲೆಲ್ಲ ನೋಡ್ಕೊಂಡಿರ್ತೀನಿ, ಯಾವ ರಂಗೋಲಿ ಹಾಕೋಣ, ಇದು ಚೆನ್ನಾಗಿದೆಯಾ ಅದು ಚೆನ್ನಾಗಿದೆ. ಸ್ಕ್ರೋಲ್ ಮಾಡುವಾಗ ಯಾವುದಾದ್ರೂ ಒಂದು ಹೊಸದು ಕಾಣಿಸ್ಬಿಟ್ರೆ ಸಾಕು, ಅದನ್ನು ಬರೆದ್ಬಿಡ್ತೀನಿ. ಆವಾಗಲೇ ಕುತ್ಕೊಂಡು ಒಂದು ಬುಕ್ಕಲ್ಲಿ ಬರೆದ್ಬಿಟ್ಟು ಬೆಳಗ್ಗೆ ಎದ್ದು ಇದನ್ನೇ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ. ನನಗೆ ರಂಗೋಲಿ ಹಾಕೋದಂದ್ರೆ ತುಂಬಾ ಇಷ್ಟ ಆಗುತ್ತೆ. ಮನೆ ಮುಂದೆ ಡೈಲಿ ಒಂದೊಂದು ರಂಗೋಲಿ ಇರ್ತಾ ಇರಬೇಕು, ನಂಗೆ ಇಷ್ಟ ಆಗುತ್ತೆ. ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ದೀಪಗಳೆಲ್ಲ ತೊಳ್ಕೊಂಡಿದ್ದೆ. ಇವಾಗೇನು ಕಲಶ ಎಲ್ಲ ಏನು ಇಡೋಂಗಿಲ್ವಲ್ಲ, ಬರೀ ದೀಪಗಳು ಮಾತ್ರನೇ ನಾವು ತೊಳೆದು ಹಚ್ಬೇಕಾಗಿರೋದು. ಹಾಗಾಗಿ ನನಗೆ ಸ್ವಲ್ಪ ಕ್ಲೀನಿಂಗ್ ಇವಾಗ ಕಮ್ಮಿ ಆಗಿದೆ. ಮೊದಲಾಗಿರೋ ಕಲಶ ಅದು ಇದೆಲ್ಲ ತೊಳ್ಕೊತಿದ್ದೆ. ಇವಾಗ ದೀಪಗಳಾಗಿರೋದ್ರಿಂದ ವಾರಕ್ಕೆ 2-3 ಸಲ ದೀಪಗಳು ತೊಳಿತೀನಿ ನಾನು. ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ಪೂಜೆ ಮಾಡ್ಕೊಂಡೆ. ತುಂಬಾ ಒಳ್ಳೆಯದು ಮಂಗಳವಾರ ಹಾಗೆ ಶುಕ್ರವಾರ ಎಲ್ಲ ಪೂಜೆ ಮಾಡೋದು. ಬಟ್ ಈ ಸಲ ನನಗೆ ಶುಕ್ರವಾರ ಪೂಜೆ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಈ ವರ್ಷ ಮಾಡೋಂಗಿಲ್ವಲ್ಲ. ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾಕೆ ಕಲಶ ಇಡ್ತಾ ಇಲ್ಲ, ಯಾಕೆ ಪೂಜೆ ಮಾಡೋದಕ್ಕಾಗಲ್ಲ ಎಲ್ಲನೂ ಕೂಡ. ತುಂಬಾ ಬೇಜಾರಾಯಿತು. ಮೊನ್ನೆ ಮೊದಲನೇ ವಾರ ಶುಕ್ರವಾರ ಬಂದಾಗಲೂ ಅಷ್ಟೇ, ಯಾವಾಗಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತಿದ್ದೆ, ಅರ್ಚನೆ ಎಲ್ಲ ಮಾಡಿ ವಿಶೇಷವಾಗಿ ಪೂಜೆ ಆಗ್ತಿತ್ತು. ಬಟ್ ಈ ಸಲ ಮಾಡಿಲ್ಲ. ಸಿಂಪಲಾಗಿ ನಾನು ಇವತ್ತು ಯಾವ ರೀತಿ ಪೂಜೆ ಮಾಡಿದ್ದೀನೋ ಅದೇ ರೀತಿಯಾಗಿ ಶುಕ್ರವಾರ ಕೂಡ ನಾನು ಪೂಜೆ ಮಾಡಿದ್ದೆ. ಅದ್ರದ್ದು ವ್ಲಾಗು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆ ತಿಂಡಿಗೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೆ, ಹಾಗೆ ಒಂದು ಫ್ರೂಟ್ ಕಟ್ ಮಾಡಿದ್ದೆ, ಪಪ್ಪಾಯ, ಸ್ವಲ್ಪ ಮೊಸರು, ಈ ರೀತಿಯಾಗಿ ನಾನು ತಿಂಡಿ ಮಾಡಿಕೊಂಡೆ. ತಿಂಡಿ ಎಲ್ಲ ಆದಮೇಲೆ ನನಗೆ ವ್ಲಾಗ್ನೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬರೀ ಅದು ಇದು ಸ್ವಲ್ಪ ಕೆಲಸಗಳಿತ್ತು. ಹಾಗಾಗಿ ಈವ್ನಿಂಗಿಂದ ಕಂಟಿನ್ಯೂ ಮಾಡಿದ್ದೀನಿ ವ್ಲಾಗ್ನ. ಈವ್ನಿಂಗು ನಾನು ಹೆಸರು ಕಾಳು ಹಾಕ್ಬಿಟ್ಟು ಪಾಯಸ ಮಾಡ್ಕೊತಾ ಇದೀನಿ. ಪಾಯಸ ಅನ್ನೋದಕ್ಕಿಂತ ಒಂಥರ ಇದು ಡ್ರಿಂಕ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ನನಗೆ ಫೇವ್ರೇಟ್ ಇದು. ಹಾಗೆ ನಮ್ಮ ಯಜಮಾನ್ರು ಕೂಡ ಮಾಡಿಕೊಟ್ರೆ ಆರಾಮಾಗಿ ಕುಡಿತಾರೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಇದು ಹೆಂಗೆ ಅಂತಂದರೆ ಹೀಟ್ ಇರುತ್ತಲ್ವ ಬಾಡಿಗೆ, ಆವಾಗ ಆ ಟೈಮಲ್ಲಿ ಈ ಥರದ್ದೆಲ್ಲ ಮಾಡ್ಕೊಂಡು ಕುಡಿದಾಗ ಸ್ವಲ್ಪ ನಮ್ಮ ಬಾಡಿನ ಕೂಲ್ ಮಾಡುತ್ತೆ. ಹಾಗಾಗಿ ಅವಾಗವಾಗ ಮಾಡ್ತಾ ಇರ್ತೀನಿ. ಹಸ್ಬೆಂಡ್ಗೋಸ್ಕರನೇ ಜಾಸ್ತಿ ನಾನು ಈ ಥರದ್ದೆಲ್ಲ ಮಾಡೋದಕ್ಕೆ ಹೋಗೋದು. ನಾನು ಅದೇ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊತೀನಿ, ಹೀಟ್ ಆಗಿರ್ಬೋದು ಕೋಲ್ಡ್ ಆಗಿರ್ಬೋದು, ಬಾಡಿನ ನನಗೆ ಗೊತ್ತು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅಂತ. ಹೀಟ್ ಐಟಮ್ ತಿಂದಾಗಿರ್ಬೋದು, ಕೋಲ್ಡ್ ಐಟಮ್ ತಿಂದಾಗ, ಬಟ್ ಅವ್ರು ಆಗಲ್ಲ, ಯಾವಾಗಲೂ ಬಾಡಿ ಹೀಟ್ ಅಂತ ಇರ್ತಾರೆ, ಗ್ಯಾಸ್ಟ್ರಿಕ್ ಅಂತ ಇರ್ತಾರೆ. ಹಾಗೆ ಅವ್ರಿಗೋಸ್ಕರ ಏನಾದರೂ ಒಂದು ಮಾಡಿಕೊಡ್ತಾ ಇರ್ತೀನಿ. ಇಲ್ಲಿ ನಾನು ಫಸ್ಟು ಹೆಸ್ರು ಕಾಳನ್ನ ಲೈಟಾಗಿ ಹುರ್ಕೊತೀನಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ 2 ಏಲಕ್ಕಿ ಹಾಗೆ ಹುರ್ಕೊಂಡಿರೋಂಥ ಹೆಸ್ರು ಕಾಳು, ಸ್ವಲ್ಪ ಕಾಯಿ ತುರಿನ ಹಾಕೊಂಬಿಟ್ಟು ಸ್ವಲ್ಪ ತರ್ತರಿಯಾಗಿ ಫಸ್ಟು ಪೌಡ್ರ್ ಮಾಡ್ಕೊತೀನಿ. ನಂತರ ಬೆಲ್ಲನ ಈ ರೀತಿ ಕಟ್ ಮಾಡ್ಕೊಂಡಿದ್ದೆ, ಬೆಲ್ಲನ ಹಾಕ್ಕೊಂಡು ರುಬ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ, ತರ್ತರಿಗೆಲ್ಲ ರುಬ್ಕೊಳಕ್ಕೆ ಹೋಗಬೇಡಿ. ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಆವಾಗ ನಾವು ಬೇಗನೆ ಬೇಯಿಸ್ಕೊಂಡು ಕೂಡ ಕುಡಿಬೋದು. ತರ್ತರಿ ರುಬ್ಕೊಂಡ್ರೆ ಅದು ಸ್ವಲ್ಪ ನಮಗೆ ಬಾಯಿಗೆ ಒಂಥರ ಸಿಗುತ್ತೆ, ಜಾಸ್ತಿ ಹೊತ್ತು ಬೇಯಿಸ್ಬೇಕಾಗತ್ತೆ. ಆ ಥರ ಬೇಡವೇ ಬೇಡ ಅಂತಲೇ ಹೇಳ್ತೀನಿ ನಾನು. ಈ ರೀತಿ ನುಣ್ಣಗೆ ರುಬ್ಕೊಂಡು, ಕೆಲವೊಬ್ಬರು ಇದನ್ನ ಈ ಥರ ಬೇಯಿಸೋದು ಇಲ್ಲ, ನೀರನ್ನ ಮಿಕ್ಸ್ ಮಾಡ್ಕೊಂಡು ಚಿಲ್ಲಾಗೆ ಕುಡಿತಾರೆ. ಬಟ್ ನಾನು ಯಾವತ್ತೂ ಆ ಥರ ಟ್ರೈ ಮಾಡಿಲ್ಲ, ನನಗೆ ಆ ಥರ ಬರೋದು ಇಲ್ಲ. ನಮ್ಮಮ್ಮ ನನಗೆ ಇದೇ ಥರನೇ ಹೇಳ್ಕೊಟ್ಟಿರೋದು. ನಮ್ಮ ಸೈಡೆಲ್ಲ ಈ ಥರದೆಲ್ಲ ಈ ಥರನೇ ಮಾಡೋದು. ನನಗೆ ಸಖತ್ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಂತೂ ಇದು ಮಾಡಿಕೊಟ್ಟಾಗೆಲ್ಲ ರಾಗಿ ಮಾಲ್ಟ್ ಮಾಡಿಕೊಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೆ ಗೊತ್ತೇ ಆಗಲ್ಲ ಇದು ಹೆಸ್ರು ಕಾಳಿಂದ ಮಾಡಿರೋದು ಅಂತ. ಯಾವಾಗ ಮಾಡಿಕೊಟ್ರು ಕೂಡ ಏನೋ ಮಾಲ್ಟ್ ಪೌಡರಿಂದ ಮಾಡಿದಾಳೆ ಅಂತ ಅಂದ್ಕೊಂಡು ಕುಡಿತಾ ಇರ್ತಾರೆ. ನಾನು ಹೇಳ್ತಾನೆ ಇರ್ತೀನಿ, ಮಾಲ್ಟಲ್ಲ ಇದು, ರಾಗಿನೂ ಅಲ್ಲ, ಹೆಸ್ರು ಕಾಳಿಂದ ಮಾಡಿರೋದು, ಒಳ್ಳೇದು ಕುಡೀರಿ ಅಂತ ಅವಾಗವಾಗ ಮಾಡ್ತಾ ಇರ್ತೀನಿ. ಬೇಗನೂ ಆಗುತ್ತೆ. ಏನಾದರೂ ಪಾಯಸ ತಿನ್ನಬೇಕು, ಸ್ವೀಟಾಗಿ ಏನಾದರೂ ಕುಡಿಬೇಕು ಅಂತ ಅನಿಸ್ದಾಗ ಬೇಗನೆ ಮಾಡ್ಕೊಂಬಿಡ್ಬೋದು. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಬಾಡಿಗೂ ಕೂಡ ತುಂಬಾ ಒಳ್ಳೇದು ಅವಾಗ ಅವಾಗ ಕುಡಿತಾಯಿದ್ರೆ. ಹಾಗೆ ಮಧ್ಯಾಹ್ನ ಅಡುಗೆ ಕೂಡ ಏನೂ ಮಾಡಿರಲಿಲ್ಲ ನಾನು, ಸಾಂಬಾರೇನೋ ಇತ್ತು, ಏನೋ ಮಾಡ್ಕೊಂಡು ತಿಂದ್ಬಿಡ್ತೀವಿ ಮಧ್ಯಾಹ್ನ ಹೊತ್ತು. ಯಾಕೆಂದರೆ ಹಸ್ಬೆಂಡ್ ಒಂದೊಂದು ಸಲ ಬರಲ್ಲ ಅಂತಂದಾಗ ಮನೆಗೆ, ಇಲ್ಲ ಬಾಕ್ಸ್ ಏನು ಎತ್ಕೊಂಡು ಹೋದಾಗ ಮತ್ತು ನನ್ನ ಮಗನೂ ಕೂಡ ಬಾಕ್ಸ್ ಎತ್ಕೊಂಡು ಹೋಗಿರ್ತಾನೆ. ನಾನು ನನ್ನ ಮಗಳು ಇಬ್ಬರೇ ಇರೋದ್ರಿಂದ ಬೆಳಗ್ಗೆ ಮಾಡಿರೋದು ಅಥವಾ ಏನೋ ಒಂದು ಇನ್ಸ್ಟೆಂಟಾಗಿ ಮಾಡ್ಕೊಂಡು ತಿಂದ್ಬಿಟ್ಟಿರ್ತೀವಿ. ಅಡುಗೆ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಸುಮ್ಮನೆ ಮಾಡಿಟ್ರು ಮತ್ತೆ ನನಗೆ ಅದೇನೋ ರಾತ್ರಿಗೆ ಮತ್ತೆ ಹಸ್ಬೆಂಡಿಗೆ ತಂಗ್ಳು ಕೊಡಬೇಕು ಅನ್ನೋದು ಇಷ್ಟನೇ ಆಗಲ್ಲ. ಬರ್ತಾರಲ್ಲ ಆವಾಗಲೇ ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಸುಮ್ಮನೆ ಆಗಿಬಿಡ್ತೀನಿ. ಬಟ್ ಏನು ಮಾಡೋದು ಅಂತ ಸಖತ್ ತಲೆನೋವು ಬಂದುಬಿಟ್ಟಿತ್ತು ಅವತ್ತಿನ ದಿನ. ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಅಂದ್ಕೊಂಡು ಮಾಡಲೇ ಇಲ್ಲ ಸಾಂಬಾರಂತೂ ನಾನು. ಫೈನಲಿ egg rice ಮಾಡಿ ತುಂಬ ದಿನವೇ ಆಗಿತ್ತಲ್ವ, ಮಾಡಬೇಡ ಅಂತ ಇವಾಗ ಮಾಡ್ಕೊತಾ ಇದ್ದೀನಿ. egg rice ಅಂದರೆ ಇಷ್ಟಪಡ್ತಾರೆ ಅವರು. ಹಾಗೆ ಇಲ್ಲಿ egg rice ಮಾಡೋದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಹಾಗೆ ಮೊಟ್ಟೆನೂ ಕೂಡ ಫಸ್ಟ್ ಈ ರೀತಿ ಬೀಟ್ ಮಾಡ್ಕೊತೀನಿ. ಯಾಕೆ ಈ ರೀತಿ ಫಸ್ಟೇ ಒಡೆದು ಬೀಟ್ ಮಾಡ್ಕೊತೀನಿ ಅಂದರೆ, ಈ ಮೊಟ್ಟೆ ಒಡೆಯೋ ಟೈಮಲ್ಲಿ ಅದ್ರ ಸಿಪ್ಪೆ ಇರುತ್ತಲ್ಲ, ಒಂಚೂರು ಬಿದ್ದುಬಿಡುತ್ತೆ. ಆವಾಗ ನಾವು ಬಾಂಡಿಲೆ ಹಾಕಿ ತಿರುಗಿಸುವಾಗ ನಾವು ಅದೆಲ್ಲ ಎತ್ಕೊಳೋದಕ್ಕಾಗೋದಿಲ್ಲ, ಗೊತ್ತೇ ಆಗಲ್ಲ. ಹಾಗಾಗಿ ಫಸ್ಟೇ ನೀಟಾಗಿ ಇದು ಹಾಕೊಂಡ್ಬಿಟ್ರೆ ನಮಗೆ ಅದ್ರಲ್ಲಿ ಗೊತ್ತಾಗುತ್ತೆ ಸಿಪ್ಪೆ ಬಿದ್ದಿರೋದು. ಹೊಡಿವಾಗ ಮಿಸ್ಸಾಗಿ ಒಂಚೂರು ಬೀಳ್ಬಿಡುತ್ತೆ ಅಲ್ವಾ, ಅದೆಲ್ಲ ತಿನ್ನೋ ಹಂಗಿಲ್ವಲ್ಲ. ಹಾಗಾಗಿ ಫಸ್ಟೇ ನೀಟಾಗಿ ಹಾಕ್ಕೊಂತ ಇಲ್ಲೊಂದು 5-6 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಒಬ್ರಿಗೆ 2 ಮೊಟ್ಟೆ ಥರ. ನಾನು ಎಗ್ ರೈಸ್ ಎಲ್ಲ ತಿನ್ನಲ್ಲ, ನನಗೆ ಸಪ್ರೇಟಾಗಿ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ನಾನು ಬಾಯ್ಲ್ಡ್ ಎಗ್ ಮಾತ್ರನೇ ತಿನ್ನೋದು, ಎಗ್ ರೈಸ್ ತಿನ್ನಲ್ಲ. ಮತ್ತು ಹಾಗೆ ಆಮ್ಲೆಟು ಇದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಬಾಯ್ಲ್ಡ್ ಎಗ್ ಮಾತ್ರನೇ ನಾನು ತಿನ್ನೋದು. ಜಸ್ಟ್ ನನ್ನ ಹಸ್ಬೆಂಡ್ಗೂ ಮತ್ತು ಇಬ್ಬರು ಮಕ್ಳಿಗೆ ಮಾತ್ರ ಮಾಡ್ತಾಯಿದ್ದೀನಿ ಇಲ್ಲಿ, ಒಂದು ಹೊತ್ತಿಗಲ್ವಾ ಅಂತ ಅಂದ್ಬಿಟ್ಟು. ಇಲ್ಲಿ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಒಂದೆರಡು ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಎಣ್ಣೆನ ನಾನು ಜಾಸ್ತಿ ಕಮ್ಮಿನೇ ಬಳಸೋದು, ತುಂಬ ಎಲ್ಲ ಹಾಕಲ್ಲ ನಾನು, ತುಂಬ ಅಂದರೆ ತುಂಬ ಕಮ್ಮಿ ಬಳಸ್ತೀನಿ. ನೀವು ನೋಡ್ಕೊಂಡು ನಿಮ್ಮ ಮನೇಲಿ ಯಾವ ರೀತಿ ಯೂಸ್ ಮಾಡ್ತೀರೋ ಆ ರೀತಿ ಹಾಕ್ಕೊಳ್ಳಿ. ಕಾಮನಾಗಿ ಎಗ್ ರೈಸ್ ಮಾಡುವಾಗೆಲ್ಲ ಜಾಸ್ತಿ ಎಣ್ಣೆ ಹಾಕ್ತಾರೆ, ನಾನು ನೋಡಿದ್ದೀನಿ. ಬಟ್ ನಾನು ಯಾವುದೇ ಐಟಮ್ ಮಾಡೋದಾದ್ರೂ ಕೂಡ ತುಂಬ ಕಮ್ಮಿ ಎಣ್ಣೆನೇ ಬಳಸ್ತೀನಿ. ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಹಾಕೋದು ಆ ಥರದ್ದೆಲ್ಲ ಮಾಡೋಕ್ಕೋಗಲ್ಲ, ಸ್ವಲ್ಪನೇ ಹಾಕಿ ಬಳಸಿ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಕಾಣಿಸಿದೆ ಎಣ್ಣೆನೇ ಇಲ್ಲ ಅದರಲ್ಲಿ. ತುಂಬ ಕಮ್ಮಿ ಯೂಸ್ ಮಾಡ್ತೀನಿ. ಒಂದು 5 ಲೀಟ್ರ್ ಎಣ್ಣೆನೇ ನಾನು ಆಲ್ಮೋಸ್ಟ್ 3 ತಿಂಗಳು 3.5 ತಿಂಗಳವರೆಗೂ ಯೂಸ್ ಮಾಡ್ತೀನಿ ಗೊತ್ತಾ, ಅಷ್ಟು ಕಮ್ಮಿ ಯೂಸ್ ಮಾಡ್ತೀನಿ ನಾನಂತೂ ಎಣ್ಣೆ. ಅದರಲ್ಲೂ ಗಾಣದ ಎಣ್ಣೆ ನಾವು ಯೂಸ್ ಮಾಡೋದು, ಆದರೂ ಕೂಡ ತುಂಬ ಕಮ್ಮಿ ಯೂಸ್ ಮಾಡ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆದಷ್ಟು ಪೇಸ್ಟ್ಗಿನ ಸಣ್ಣ ಸಣ್ಣದಾಗಿ ಹೆಚ್ಚಿನೋ ಜಜ್ಜಿನೋ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಲೇಜಿ ಮಾಡಿದೆ, ಅಯ್ಯೋ ಅದನ್ನು ಯಾರು ಬಿಡಿಸೋದು ಹೆಚ್ಚೋದು ಅಂದ್ಬಿಟ್ಟು ಪೇಸ್ಟ್ ಇತ್ತಲ್ವ ಅದನ್ನೇ ಹಾಕ್ಕೊಂಬಿಟ್ಟೆ. ಫ್ಲೇವರಾಗಿ ಸಖತ್ತಾಗಿ ಬರಬೇಕು ಅಂತಂದರೆ ನೀವು ಆದಷ್ಟು ಶುಂಠಿ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಅಥವಾ ತುರಿದ್ಬಿಟ್ಟು ಹಾಕಿ ಒಳ್ಳೆ ಟೇಸ್ಟ್ ಬರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಎಲ್ಲ ಇವಾಗ ಮೊಟ್ಟೆ ಏನಿದೆ ಅಲ್ವಾ ಅದನ್ನು ಹಾಕ್ಕೊತಾ ಇದ್ದೀನಿ. ಒಬ್ರಿಗೆ ಒಂದೆರಡು ಮೊಟ್ಟೆ ಆಗೋ ಥರ ನೀವು ನೋಡಿಕೊಂಡು ಮೊಟ್ಟೆನ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಇಷ್ಟ ಆದರೆ ಮೊಟ್ಟೆ ಜಾಸ್ತಿ ಇನ್ನೂ ಹಾಕ್ಕೋಬೋದು, ಸಾಕು ಲೈಟಾಗಿ ಅಂತಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು 5 ಮೊಟ್ಟೆನ ಹಾಕಿದೆ ಅಂದ್ಕೊತೀನಿ. 5 ಮೊಟ್ಟೆ ಹಾಕಿದ್ರು ನೋಡಿ ಇಷ್ಟೇ ಕಾಣಿಸ್ತಾ ಇರೋದು. ಅದು ಆ ರೈಸ್ ಹಾಕ್ಬಿಟ್ರೆ ಅದು ಗೊತ್ತೇ ಆಗಲ್ಲ, ಎಲ್ಲೋ ಒಂದೊಂದು ಸಿಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇಷ್ಟಪಡೋರಿಗೆ ನೀವು ಹಾಕ್ಕೊಳ್ಳಿ. ಇಷ್ಟನ್ನು ಫ್ರೈ ಮಾಡಿದ್ಮೇಲೆ ವೈಟ್ ರೈಸ್ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಇವಾಗ ವೈಟ್ ರೈಸ್ ಮೇಲೆ ಎಲ್ಲ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ಇವಾಗ ಎಲ್ಲ ಥರದ ಪೌಡರ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟ್ ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನೋಡಿಕೊಂಡು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ನಾನೆಲ್ಲ ಲೈಟಾಗಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಮಕ್ಕಳು ಕೂಡ ತಿಂತಾರಲ್ವ, ಅವ್ರಿಗೆ ಜಾಸ್ತಿ ಸ್ಪೈಸಿ ಖಾರ ಬೇಡ ಅಂದ್ಬಿಟ್ಟು ಎಲ್ಲ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಹೆವಿಯಾಗಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು, ಒಳ್ಳೆ ಕಲರ್ ಕೂಡ ಬರುತ್ತೆ. ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಲಾಸ್ಟಲ್ಲಿ ಪೆಪ್ಪರ್ ಪೌಡರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಲಾಸ್ಟಲ್ಲಿ ನಿಂಬೆ ರಸನ ಹಿಂಡ್ತಾಯಿದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಸೋಯಾ ಸಾಸ್ ಆಗಿರ್ಬೋದು, ketchup, tomato sauce, chilli sauce, vinegar ಏನು ಕೂಡ ಬಳಸಲ್ಲ. ನಾನು ಯಾವತ್ತೂ ಕೂಡ ಫ್ರೈಡ್ ರೈಸ್ಗಳಿಗೆ ನಾನು ಈ ಥರ ಸಾಸಸ್ ಎಲ್ಲ ಬಳಸೋದಿಲ್ಲ. ತುಂಬ ರೇರ್, ಮನೇಲಿ ಏನಾದರೂ ಇದ್ದರೆ ಆವಾಗ ಮಾತ್ರ ನಾನು ಬಳಸೋದು, ಇಲ್ಲಾಂದರೆ ಹಾಗೆ ಮಾಡ್ತೀನಿ. ನೋಡಿ ಇವತ್ತೇನು ಕೂಡ ನಾನು ಬಳಸಿಲ್ಲ. ಮನೇಲಿರುವಂಥ ಇಂಗ್ರೀಡಿಯೆಂಟ್ಸೇ ಬಳಸ್ಕೊಂಡು ಸಿಂಪಲಾಗಿ ಎಗ್ ರೈಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನನಗೆ ಕಲರು ಕೂಡ ಬರಲಿಲ್ಲ, ಯಾಕೆ ಅಂದರೆ ನಾನು ಚಿಲ್ಲಿ ಪೌಡರ್ ತುಂಬಾ ಲೈಟಾಗಿ ಹಾಕ್ಕೊಂಡೆ, ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಕಲರ್ ಇರೋವಂಥ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ. ಈ ಗರಂ ಮಸಾಲ, ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ರೆ ಒಳ್ಳೆ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ. ಆ ರೀತಿ ಟ್ರೈ ಮಾಡಿ.
ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಎಗ್ ರೈಸ್ ರೆಡಿ ಆಗುತ್ತೆ. ಒನ್ ಟೈಮ್ಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಆರಾಮಾಗಿ ನೈಟ್ ಟೈಮು ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಎಗ್ ರೈಸ್ ಮಾಡಿದ್ಮೇಲೆ ಮಕ್ಕಳಿಬ್ಬರು ಆಮ್ಲೆಟ್ ಇಷ್ಟಪಡ್ತಾರೆ, ಹಾಗೆ ಹಸ್ಬೆಂಡು ಕೂಡ ಇಷ್ಟಪಡ್ತಾರೆ. ರೈಸ್ ಜೊತೆಗೆ ಸ್ವಲ್ಪ ಆಮ್ಲೆಟ್ ಇದ್ದರೂ ಕೂಡ ತಿಂತಾರೆ ಅಂದ್ಬಿಟ್ಟು ಆಮ್ಲೆಟು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೈಟ್ ಡಿನ್ನರ್ ಆಗಿತ್ತು ಫ್ರೆಂಡ್ಸ್. ಓಕೆ, ಇವತ್ತು ದಿನ ತೋರಿಸಿರೋಂಥ ಎರಡು ರೆಸಿಪಿ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye, see you the next vlog.